ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತು ಸ್ಪೆಷಲ್ ಸಂಡೇ ದಿನ ಮಟನ್ ಸುಕ್ಕ ಮಾಡೋಣ ಅಂತ 1 kg mutton ತೊಗೊಂಡು ಬಂದಿದ್ದೀನಿ. ಅದನ್ನು ನೀಟಾಗಿ ತೊಳ್ಕೊಂಡು ಅದಕ್ಕೆ ಅರ್ಧ ಸ್ಪೂನಷ್ಟು ಉಪ್ಪು, ಆಮೇಲೆ 1 ಸ್ಪೂನಷ್ಟು ಅರಿಶಿನ ಪುಡಿ, ಒಂದು 2 ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಚಮಚ ಜೀರಿಗೆ ಪುಡಿ ಮತ್ತು 1 ಸ್ಪೂನಷ್ಟು ಖಾರದ ಪುಡಿ, ಜೊತೆಗೆ ಒಂದು 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದಾದಮೇಲೆ 1 ಸ್ಪೂನಷ್ಟು ಗರಂ ಮಸಾಲ. ಇದನ್ನೆಲ್ಲ ನೀಟಾಗಿ ಈ ಪೌಡ್ರುಗಳನ್ನೆಲ್ಲ ಈ ಮಟನ್ಗೆ ಹಾಕ್ಕೊಂಡು ಅದನ್ನು ನೀಟಾಗಿ ಕಲಿಸ್ಕೋಬೇಕು. ಏನಕ್ಕೆ ಕಲಿಸ್ಕೋಬೇಕು ಅಂದರೆ ಮಟನ್ಗೆ ಎಲ್ಲ ಪೀಸಸ್ಗಳಿಗೂ ಈ ಮಸಾಲೆ ನೀಟಾಗಿ ಹಿಡ್ಕೊಳ್ಳಿ ಅಂತ. ಕೆಲವು ಕಡೆ ಸಾರು ತಿಂದರೆ ಸಾರೇ ಬೇರೆ ಇರುತ್ತೆ, ನೀರೇ ನೀರೇ ಸಾರೇ ಅನ್ಬೇಕು, ಆ ಥರ ಇರುತ್ತೆ. ಪೀಸೇ ಬೇರೆ ಇರುತ್ತೆ, ಆ ಪೀಸಲ್ಲಿ ಉಪ್ಪು ಖಾರನೇ ಇರಲ್ಲ. ಕೆಲವು ಕಡೆ ಬಿರಿಯಾನಿ ತಿಂದರೂ ಹಂಗೆ ಇರುತ್ತೆ, ಪೀಸ್ ಬೇರೆ ರೈಸ್ ಮಸಾಲೆ ಬೇರೆ, ಎರಡಕ್ಕೂ ಕಾಂಬಿನೇಷನ್ ಇರಲ್ಲ. ಅದಕ್ಕೋಸ್ಕರ ಈ ಥರ ಎಲ್ಲ ಹಾಕ್ಕೊಂಡ್ರೆ ಬೇಯಿಸ್ಕೊಳ್ಳುವಾಗ ನೀಟಾಗಿ ಮಟನಿಗೆ ಆ ಮಸಾಲೆಗಳು ಹಿಡ್ಕೊಳ್ಳುತ್ತೆ, ತಿನ್ನೋದಕ್ಕೂ ಒಳ್ಳೆ ರುಚಿಯಾಗಿರುತ್ತೆ. ಇದರಲ್ಲಿ ಏನು ಅಡಿಷ್ನಲ್ ಇಲ್ಲ, ನೀವು ಆಮೇಲೆ ಹಾಕೊಳ್ಳೋದು ಇವಾಗಲೇ ಹಾಕ್ಕೊಳ್ತಾ ಇದ್ದೀರಾ ಅಷ್ಟೇ. ಸೊ ಇವಾಗ ನೀಟಾಗಿ ಇದನ್ನು ಕಲಿಸ್ಕೊಳ್ಳೋಣ. ನೋಡಿದ್ರ ಎಲ್ಲದಕ್ಕೂ ಮಸಾಲೆ ಹಿಡ್ಕೊಂಡಿದೆ. ಇವಾಗ ಅದನ್ನು ಕುಕ್ಕರ್ಗೆ ಹಾಕ್ಕೊಂಡು ಮಟನ್ ಮುಳುಗುವಷ್ಟು ನೀರು ಹಾಕೊಳ್ಳೋಣ. ಈ ನೀರು ಹಾಕ್ಕೊಂಡು ಕುಕ್ಕರ್ ಮುಚ್ಕೊಂಡು ಒಂದು 5ರಿಂದ 6 ವಿಸಿಲ್ ಕೂಗಿಸ್ಕೊಳ್ಬೇಕು. ನೀಟಾಗಿ ಅಷ್ಟರಲ್ಲಿ ಮಟನ್ ಬೆಂದೋಗುತ್ತೆ. ಸೊ 5-6 ವಿಸಿಲ್ ಕೂಗಿಸ್ಕೊಂಡು ಇದಕ್ಕೆ ಸುಕ್ಕಕ್ಕೆ ಮಾಡೋದಕ್ಕೆ ಏನೇನು ಬೇಕೋ ಅದನ್ನು ಹಚ್ಕೊಳ್ಳೋಣ. ಈಗ ಇದಕ್ಕೆ 4 ಈರುಳ್ಳಿ, 5 ಮೆಣಸಿನ್ಕಾಯಿ. ಈರುಳ್ಳಿನ ನೀಟಾಗಿ ಹಚ್ಕೊಂಡು ಮೆಣಸಿನ್ಕಾಯಿನ ಅಲ್ಲಲ್ಲೇ ಚುಚ್ಕೊಳ್ಳಿ, ಅದು ಖಾರ ಬಿಡೋದಕ್ಕೆ. ಅದನ್ನು ಕುಯ್ದು ಹಾಕೋಬೇಡಿ, ಅದನ್ನು ಚುಚ್ಕೊಳ್ಳಿ. ಜೊತೆಗೆ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ನಾನು ಹಚ್ಕೊಳ್ತಾ ಇದ್ದೀನಿ. ಸೊ ಇದನ್ನು ನೀಟಾಗಿ ಇವಾಗ ವಿಸಿಲ್ ತೆಗೆದ್ಬಿಟ್ಟು ಮಟನ್ ಬೆಂದಿದೆ, ಈಗ ಬೆಂದಿದೆ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಬೇಡಿ. ಆಗ ವಿಸಿಲೆಲ್ಲ ತೆಗೆದು ಅದನ್ನು ಸೈಡಿಗೆ ಇಟ್ಕೊಳ್ಳಿ. ಈಗ ಸುಕ್ಕ ಮಾಡೋದಕ್ಕೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಅದಕ್ಕೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀರಲ್ಲ, ಆ ಈರುಳ್ಳಿನ ಹಾಕೊಂಬಿಡೋಣ. ಈರುಳ್ಳಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಸ್ವಲ್ಪ ಫ್ರೈ ಆಗ್ತಾ ಇರುವಾಗೇ ಅದಕ್ಕೆ ನಾವೊಂದು ಸ್ವಲ್ಪ ಒಂದು 5-6 ಎಸಲು ಕರಿಬೇವು ಸೊಪ್ಪನ್ನ ಹರ್ಕೊಂಡು ಅದಕ್ಕೆ ಹಾಕೊಳ್ಳೋಣ. ಸೊ ಆ ಕರಿಬೇವು ಸೊಪ್ಪನ್ನು ಈರುಳ್ಳಿನೂ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಹೀಗೆ ಫ್ರೈ ಆಗ್ತಾ ಫ್ರೈ ಆಗ್ತಾ ಅದು ಒಳ್ಳೆ ಕೆಂಪು ಬಣ್ಣಕ್ಕೆ ಬರುತ್ತೆ. ಆ ಥರ ಫ್ರೈ ಆಗುವವರೆಗೂ ನಾವು ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ.
ಆದರೂ ಸಂಡೇ ಒಂಥರ ಅಡುಗೆ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ ಅಲ್ವಾ? ಮನೇಲಿ ದಿನ ಅಮ್ಮ ಅಡುಗೆ ಮಾಡ್ತಾರೆ, ನಾವು ಒಂದಿನ ಸಂಡೇ ಅಡುಗೆ ಮಾಡೋಣ ಅಂತ. ಸೊ ಈರುಳ್ಳಿ ಫ್ರೈ ಆಗ್ತಿದ್ದಂಗೆ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಎಲ್ಲದನ್ನು ಮಿಕ್ಸ್ ಮಾಡ್ಕೊಂಡು ಫ್ರೈ ಆಗಲಿ. ಸೊ ಈಗ ಫ್ರೈ ಆಗ್ತಿರುವಾಗ ಮಟನ್ ಬೇಯಿಸ್ಕೊಂಡಿದ್ದೀರಲ್ಲ, ಅದನ್ನು ಇದಕ್ಕೆ ಹಾಕೊಂಬಿಡೋಣ. ಇವಾಗ ಎಲ್ಲ ಹಾಕೊಂಡಾಯಿತು. ನೀಟಾಗಿ ಇವಾಗ ಮೇಲೆ ಕೆಳಗಡೆ ಮಾಡ್ಕೊಳ್ಳಿ, ಯಾಕಂದರೆ ಮಟನ್ ಬೆಂದಿರುತ್ತೆ. ಜಾಸ್ತಿ ಅಡಿಗಡೆ ಮೇಲೆ ಮುಚ್ಚೋದಕ್ಕೆ ಹೋದರೆ ಪೀಸ್ಗಳೆಲ್ಲ ಪೀಸ್ ಪೀಸ್ ಆಗೋಗುತ್ತೆ. ಎಲ್ಲ ಪೀಸ್ ಪೀಸ್ ಅಂತಾರಲ್ಲ ಹಾಗೆ. ಈಗ ನೀಟಾಗಿ ಅಡಿ ಮೇಲೆ ಅಡಿ ಮೇಲೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮಗ್ಸ್ಕೊಳ್ತಾ ಬನ್ನಿ. ಆ ನೀರೆಲ್ಲ ಬಾಯ್ಲ್ ಆಗಬೇಕು, ಹಾಗಾಗಿ ಅದ್ರ ಮೇಲೆ ಏನು ಮುಚ್ಕೊಳ್ದಲೆ ತಟ್ಟೆ ಏನು ಮುಚ್ಚೋದಕ್ಕೆ ಹೋಗಬೇಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಬೇಯಿಸೋದಕ್ಕೆ ಬಿಡಿ. ಈ ಮಟನ್ ಅಂಗಡಿಗೆ ಹೋದರೆ ನನ್ನ ಫೇವ್ರೇಟ್ ಆಗಿರೋದು ಒಂದು ಪೀಸ್ ಹಾಕೇ ಹಾಕ್ತಾನೆ, ಇದೆ ನಲ್ಲಿ ಮೂಳೆ. ನಮ್ಮ ಮನೇಲಿ ಇದಕ್ಕೋಸ್ಕರ ವಾರ್ ನಡೆಯುತ್ತೆ, ನನಗೆ ಬೇಕು ನನಗೆ ಬೇಕು ಅಂತ. ಅದರಲ್ಲಿ ಏನೂ ಇರಲ್ಲ, ಅದ್ರ ಒಳಗಡೆ ಇರೋ ಒಂದೇ ಒಂದು ಸ್ವಲ್ಪ ಕೊಬ್ಬಿನ ಅಂಶಕ್ಕೆ ಎಲ್ಲರೂ ಕೊಬ್ಬು ತೋರಿಸ್ತಾರೆ. ಸೊ ಈಗ ಮಟನ್ ನೀಟಾಗಿ ಬೇಯ್ತಾ ಇದೆ. ಸಾರಿ, ಮಟನ್ ಆಲ್ರೆಡಿ ಬೇಯಿಸ್ಕೊಂಡಿದ್ದೀನಲ್ವ, ಈಗ ಈ ಮಸಾಲೆ ನೀಟಾಗಿ ಬೇಯ್ತಾ ಇದೆ. ಚೆನ್ನಾಗಿ ಇದೇ ಥರ ನೋಡಿದ್ರೆ ಎಷ್ಟು ಸ್ಲೋ ಮೋಷನಲ್ಲಿ ತೆಗೆದೆ ಸಖತ್ತಾಗಿ ಕುದಿ ಬರ್ತಾಯಿದೆ. ಈ ಥರ ಎಲ್ಲ ನೀಟಾಗಿ ಕುದಿ ಬರಲಿ, ಚೆನ್ನಾಗಿ ಕುದೀಲಿ. ಆವಾಗ ಆವಾಗ ಸ್ವಲ್ಪ ನೀವು ಸೌಟ್ ಹಾಕ್ಕೊಂಡು ಮೇಲೆ ಕೆಳಗಡೆ ಅದನ್ನು ಮಟನ್ನ ಸ್ವಲ್ಪ ತಳೆ ಹಿಡಿದಿರೋಂಗೆ ನೋಡ್ಕೊಳ್ಳಿ. ಈ ಥರ ಎಲ್ಲ ನೀಟಾಗಿ ಕುದ್ದಾದಮೇಲೆ ಅದಕ್ಕೆ ನೀಟಾಗಿ ಮುಚ್ಕೊಂಡು ಮುಚ್ಕೊಂಡು ನೋಡಿದ್ರೆ ನೀರೆಲ್ಲ ಸ್ವಲ್ಪ ಸ್ವಲ್ಪನೇ ಹಿಂಗೆ ಹೋಗ್ತಾ ಇದೆ. ಈ ಥರ ಪೂರ್ತಿಯಾಗಿ ಹಿಂಗೆ ಹೋಗೋವರೆಗೂ ಬಿಡಿ. ನಿಮಗೆ ಗೊಜ್ಜು ಬೇಕು ಅಂದರೆ ಸ್ವಲ್ಪ ನೀರಿರುವಾಗೆ ಇಟ್ಕೊಳ್ಳಿ, ಇಲ್ಲ ನನಗೆ ಡ್ರೈ ಬೇಕು ಅಂತಂದರೆ ಪೂರ್ತಿಯಾಗಿ ನೀರು ತೆಕ್ಕೊಳ್ಳಿ. ನಮ್ಮ ಮನೇಲಿ ಇಡ್ಲಿ ಮಾಡಿದ್ರಿಂದ ನಾನು ಸ್ವಲ್ಪ ಗೊಜ್ಜಿರಲಿ ಅದನ್ನು ತಿನ್ನೋದಕ್ಕೆ ಅಂತ ಹಂಗಂಗೆ ಇಟ್ಕೊಂಡಿದ್ದೀನಿ. ಈಗ ನಾವು ಮೆಣಸಿನ್ಕಾಯಿ ಇಟ್ಕೊಂಡಿದ್ವಲ್ಲ, ಅದನ್ನು ನೋಡಿ ಹಂಗಂಗೆ ಹಾಕ್ಕೊಂಡಿದ್ದೀನಿ ಮೆಣಸಿನ್ಕಾಯಿ. ಆ ಮೆಣಸಿನ್ಕಾಯಿಗೆ ಸ್ವಲ್ಪ ಸ್ವಲ್ಪ ಚುಚ್ಕೊಂಡಿದ್ದೀನಿ ಅಷ್ಟೇ. ಅದು ಕುದಿಯುವಾಗ ನೀರು ಮಸಾಲೆ ಜೊತೆ ಬೆರ್ತ್ಕೊಂಡು ಖಾರ ಬಿಟ್ಕೊಳ್ಳುತ್ತೆ. ನೋಡಿದ್ರಾ, ಎಲ್ಲ ನೀರೆಲ್ಲ ಹಿಂಗೋಗಿದೆ ಇವಾಗ. ಈ ಟೈಮಲ್ಲಿ ಸ್ವಲ್ಪ ನೀವು ಹುಷಾರಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇಲ್ಲ ಸ್ಲಿಮ್ಮಲ್ಲಿ ಇಟ್ಕೊಂಡು ಅದನ್ನು ನೀಟಾಗಿ ಮುಗ್ಸ್ಕೋಬೇಕು. ನನಗೆ ಸ್ವಲ್ಪ ಖಾರ ಕಮ್ಮಿ ಅಂತ ಅನ್ನಿಸ್ತು, ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ನಾನು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಖಾರ ಕಮ್ಮಿ ಆಗಿದೆ. ಅದರ ಜೊತೆಗೇ ಸ್ವಲ್ಪ ನೀವು ಪೆಪ್ಪರ್ ಪುಡಿ ಹಾಕ್ಕೊಳ್ಳಿ, ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪುಡಿ. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ ಕೂಡ ನೀವು ಹಾಕ್ಕೊಳ್ಳಿ. ಯಾಕಂದರೆ ಮೇಲ್ಗಡೆ ಒಂದು ಮಸಾಲ ಕೋಟಿಂಗ್ ಕೊಟ್ಟರೆ ಸುಕ್ಕ ಇನ್ನೂ ಸಖತ್ತಾಗಿ ರೆಡಿ ಆಗುತ್ತೆ.
ಗರಂ ಮಸಾಲೆ ಎಲ್ಲಿ? ಒಂಚೂರು ಕೊಡು.
ಇದನ್ನು ನೀಟಾಗಿ ಇವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ.
ಇನ್ನು ಸ್ವಲ್ಪ ನಾನು ಪೆಪ್ಪರ್ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ನನ್ನ ಖಾರ ಜಾಸ್ತಿ ಆಗಿರೋದ್ರಿಂದ ಪೆಪ್ಪರ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೀಟಾಗಿ ಇದನ್ನು ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡ್ರೆ ನಿಮ್ಮ ಸುಕ್ಕ ರೆಡಿ ಆಗುತ್ತೆ. ಫೈನಲ್ ಟಚ್ಗೆ ಎಲ್ಲನೂ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಉದುರಿಸ್ಕೊಬಿಡಿ. ಇದು ಫೈನಲ್ ಟಚ್ಚು. ನೀವು ಇದನ್ನು ಹಾಕ್ಕೊಂಡ್ಮೇಲೆ ಜಾಸ್ತಿ ಹೊತ್ತು ನೀವು ಬೇಯಿಸಬೇಕು ಅನ್ನೋದೇನಿಲ್ಲ. ಇದನ್ನು ಹಾಕ್ಕೊಳ್ಳೋದು, ಸ್ಟವ್ ಆಫ್ ಮಾಡೋದು ಅಷ್ಟೇ ಕೆಲಸ. ಆದರೂ ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿ ಬರುತ್ತೆ. ನೀವು ರುಬ್ಬಾಕೊಂಡು ಎಲ್ಲರೂ ಮಾಡ್ಕೊಂಡು ತಿಂದಿರ್ತೀರ, ಇಲ್ಲ ಮಟನ್ ಮಸಾಲ ಹಾಕ್ಕೊಂಡು ಫ್ರೈ ಮಾಡಿರ್ತೀರ. ಈ ಥರ ಸಿಂಪಲ್ಲಾಗಿ ಮನೇಲೇ ಇರೋ ಐಟಮ್ಮು, ಅರಿಶಿನ ಇರುತ್ತೆ, ಉಪ್ಪಿರುತ್ತೆ, ಖಾರದ ಪುಡಿ ಇರುತ್ತೆ, ಧನಿಯಾ ಪುಡಿ ಇರುತ್ತೆ, ಪೆಪ್ಪರು ಜೀರಿಗೆ ಅಂತೂ ಇದ್ದೇ ಇರುತ್ತೆ. ಅದನ್ನು ಹಾಕ್ಕೊಂಡ್ರೆ ಮುಗ್ದೇ ಹೋಯ್ತು. ಅದರಲ್ಲಿ ಏನು ಕಡಿಯೋದು ಬೇಡ, ರುಬ್ಬೋದು ಬೇಡ, ಏನು ಮಾಡೋದು ಬೇಡ. ಫೈನಲ್ಲಾಗಿ ಸ್ಲಿಮ್ಮಲ್ಲಿ ಇಟ್ಕೊಂಡ್ಮೇಲೆ ಒಂದು ನಿಂಬೆಹಣ್ಣು ಹಿಂಡ್ಬಿಟ್ಟು ಒಂದು ತಟ್ಟೆಗೆ ಅದನ್ನು ಹಾಕ್ಕೊಂಡು ಇಡ್ಲಿ ಹಾಕ್ಕೊಂಡು ತಿಂದೆ ಏನು ಕೇಳ್ತೀರ, ಸಖತ್ತಾಗಿದೆ. ಒಂದು ಸಲ ಮಾಡ್ಕೊಂಡು ತಿನ್ನಿ, ಆಮೇಲೆ ನೀವು ಬಿಡೋದೇ ಇಲ್ಲ. ಯಾವಾಗಲೂ ಮಟನ್ ತಂದರೆ ಅದೊಂದು ಐಟಮ್ ಇರಲೇಬೇಕು ಅಂತ ಮನೆಯಲ್ಲಿ ಪಬ್ಲಿಷ್ ಮಾಡಿಬಿಡ್ತೀರ, ಆ ಥರ ರೆಡಿ ಆಗುತ್ತೆ. ಇದೆಲ್ಲ ಆ್ಯಕ್ಚುಲಿ ಆಂಧ್ರ ಕಡೆ ತುಂಬ ಜಾಸ್ತಿ ಮಾಡ್ತಾರೆ. ಆದರೆ ನಾನು ಸ್ವಲ್ಪ ಗ್ರೇವಿ ಮಾಡಿದ್ದೀನಲ್ಲ, ಅವ್ರು ಕಂಪ್ಲೀಟಾಗಿ ರೋಸ್ಟ್ ಮಾಡ್ತಾರೆ, ಫುಲ್ಲು ಡ್ರೈ ಮಾಡ್ಕೊಳ್ತಾರೆ. ಅದು ಹೇಗಾಗುತ್ತೆ ಅಂದರೆ ಮಟನ್ನ ಕಬಾಬ್ ಮಾಡ್ದಂಗೆ ಆಗುತ್ತೆ, ಅಷ್ಟು ಡ್ರೈ ಆಗುತ್ತೆ. ಯಾಕಂದರೆ ಇಲ್ಲಿ ನನಗೆ ಇಡ್ಲಿಗೋಸ್ಕರ ಇಡ್ಲಿ ಖಾಲಿ ಮಾಡಬೇಕಲ್ಲ, ಹಾಗಾಗಿ ಮಟನ್ನ ಸ್ವಲ್ಪ ಗೊಜ್ಜು ಗೊಜ್ಜಾಗಿ ಗೊಜ್ಜು ಗೊಜ್ಜಾಗಿ ಹಂಗೆ ಇಟ್ಕೊಂಡಿದ್ದೀನಿ. ಆದರೂ ಟೇಸ್ಟ್ ಮಾತ್ರ ನೀವು ಮಾತಾಡೋಂಗೆ ಇಲ್ಲ. ಹೋಟ್ಲಿಗೆಲ್ಲ ಇದರಲ್ಲಿ ಹೋಟ್ಲಲ್ಲೆಲ್ಲ ಈ ಟೇಸ್ಟ್ ಸಿಗೋದೇ ಇಲ್ಲ ನಿಮಗೆ. ಯಾಕಂದರೆ ಈ ಥರ ಅವ್ರು ಯಾರೂ ಮಾಡೋದು ಇಲ್ಲ, ಹಾಗಾಗಿ ಹೋಟ್ಲಲ್ಲಿ ಟೇಸ್ಟ್ ಸಿಗೋಲ್ಲ. ನೀವು ಮನೆಯಲ್ಲೇ ಇದೇ ಥರ ನನ್ನ ರೆಸಿಪಿ ನೋಡ್ಕೊಂಡು ಮಾಡಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಇಲ್ಲ ಅಂದರೂ ಕಮೆಂಟ್ ಮಾಡಿ, ನಾನು ಬೇಕಾದ್ರೆ ಇಂಪ್ರೂವ್ ಮಾಡ್ಕೊಳ್ತೀನಿ, ಓಕೆನಾ? ಬಟ್ ಇಡ್ಲಿ ಜೊತೆಗೆ ಒಳ್ಳೆ ಕಾಂಬಿನೇಷನು, ದೋಸೆ ಜೊತೆಗೆ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ಗ್ರೇವಿ ಮಾಡ್ಕೋಬೇಕಾಗತ್ತೆ ಅಷ್ಟೇ. ನೀರು ದೋಸೆಗೂ ಇನ್ನೂ ಚೆನ್ನಾಗಿರುತ್ತೆ ಇದು. ನೋಡಿ, ಮಾಡ್ಕೊಳ್ಳಿ, ತಿನ್ನಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಟಾಟಾ, ಬಾಯ್ ಬಾಯ್.